ಹಾಯ್ ಹಲೋ ವೀಕ್ಷಕರ ನಮಸ್ಕಾರ ಎಲ್ಲರಿಗೂ. ಗಣೇಶ ದೇವರು ಒಳ್ಳೆಯದನ್ನು ಮಾಡ್ತಾ ಅಂತ ಹೇಳ್ತಾ ಈ ಒಂದು ವಿಡಿಯೋದನ್ನು ಶುರು ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು ಗಣೇಶ ಹಬ್ಬ ಅಥವಾ ಗೌರಿ ಹಬ್ಬ ಮಾಡಲು ಶುಭ ಸಮಯ, ಅದರ ವಿಧಿವಿಧಾನಗಳನ್ನು ನಾನು ತಿಳಿಸ್ತಾ ಇದ್ದೀನಿ. ಪ್ರತಿ ವರ್ಷ ಗೌರಿ ಮತ್ತು ಗಣೇಶ ಹಬ್ಬ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಮೂರನೇ ಮತ್ತು ನಾಲ್ಕನೇ ದಿನ ಬರುತ್ತೆ. ಅದರಲ್ಲೂ ಗಣೇಶ ಹಬ್ಬ ನಾಲ್ಕು ದಿನ ಬರುತ್ತೆ ಹಾಗೂ ಗೌರಿ ಹಬ್ಬ ಮೂರನೇ ದಿನ ಬರುತ್ತೆ. ಇನ್ನು ಚತುರ್ಥಿ ಯಾವಾಗ ಪ್ರಾರಂಭ ಆಗಿ ಚತುರ್ಥಿ ಯಾವಾಗ ಅಂತ್ಯ ಆಗುತ್ತೆ ಅಂತ ನೋಡೋದಾದರೆ, ಚತುರ್ಥಿ ತಿಥಿ ಪ್ರಾರಂಭ ಆಗೋದು ಆಗಸ್ಟ್ ಇಪ್ಪತ್ತಾರು ಒಂದು ಐವತ್ನಾಲ್ಕು ಮಧ್ಯಾಹ್ನ ಶುರು ಆದರೆ ಅದು ಮುಗಿಯೋದು ಆಗಸ್ಟ್ ಇಪ್ಪತ್ತೇಳು ಬುಧವಾರ ಮೂರು ನಲವತ್ತ್ನಾಲ್ಕಕ್ಕೆ ಮುಗಿಯುತ್ತೆ. ಹಾಗಾಗಿ ಚತುರ್ಥಿ ಪ್ರಾರಂಭ ಒಂದು ಐವತ್ನಾಲ್ಕು ಆಗಸ್ಟ್ ಇಪ್ಪತ್ತಾರು ಮಂಗಳವಾರದಿಂದ ಮೂರು ನಲವತ್ತ್ನಾಲ್ಕು ಆಗಸ್ಟ್ ಇಪ್ಪತ್ತೇಳಕ್ಕೆ ಅಂತ್ಯ ಆಗುತ್ತೆ. ಇದು ಚತುರ್ಥಿ ಪ್ರಾರಂಭ ಮತ್ತು ಚತುರ್ಥಿ ಅಂತ್ಯ. ಇನ್ನು ಗಣೇಶ ಪೂಜೆ ಮಾಡೋದಕ್ಕೆ ಒಳ್ಳೆಯ ಮುಹೂರ್ತ ಯಾವುದು ಅಂತಂದರೆ ನಿಮಗೆ ಹನ್ನೊಂದು ಆರು ಸಮಯ ಬೆಳಗ್ಗೆಯಿಂದ ಮಧ್ಯಾಹ್ನ ಒಂದು ಮೂವತ್ತಾರುವರೆಗೂ ಸಮಯ ಚೆನ್ನಾಗಿರುತ್ತೆ. ಇದೇ ಟೈಮಿಂಗ್ಸಲ್ಲಿ ನಿಮಗೆ ರಾಹುಕಾಲನು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಒಂದೂವರೆಗೆ ಇರುತ್ತೆ. ರಾಹುಕಾಲನು ನಿಮಗೆ ಒಳ್ಳೆಯ ಪೂಜೆ ಸಮಯದಲ್ಲಿ ಬಂದು ಹೋಗೋ ಕಾರಣದಿಂದ ನಿಮಗೆ ಹನ್ನೊಂದು ಗಂಟೆಯಿಂದ ಒಂದೂವರೆವರೆಗೂ ಫುಲ್ ಈ ಫುಲ್ ಟೈಮಿಂಗ್ಸ್ನ ನೀವು ಪೂಜೆಗಂತ ಕನ್ಸಿಡರ್ ಮಾಡೋದಕ್ಕಾಗಲ್ಲ. ಹಾಗಾಗಿ ರಾಹುಕಾಲನ ನೀವು ಹೊರತುಪಡಿಸಿ ಅಂದರೆ ಬೆಳಗ್ಗೆ ಹನ್ನೊಂದರಿಂದ ಹನ್ನೆರಡು ಗಂಟೆ ಒಳಗಡೆನೆ ನೀವು ಪೂಜೆ ಮಾಡಿಕೊಂಡ್ರೆ, ಗಣೇಶ ಪೂಜೆ ಮಾಡಿಕೊಂಡ್ರೆ ಒಳ್ಳೆಯದು. ರಾಹುಕಾಲನ ಸಂಪೂರ್ಣವಾಗಿ ಅವಾಯ್ಡ್ ಮಾಡಿ, ಸೊ ಒಳ್ಳೆಯದಾಗುತ್ತೆ. ರಾಹುಕಾಲದಲ್ಲಿ ನೀವು ಮಾಡೋದಕ್ಕೆ ಹೋಗಬೇಡಿ. ಹನ್ನೊಂದರಿಂದ ಹನ್ನೆರಡು ಗಂಟೆ ಒಳಗಡೆನೆ ನೀವು ಮಾಡ್ಕೋಬೇಕಾಗತ್ತೆ. ಇನ್ನು ಗಣೇಶ ಹಬ್ಬದ ದಿನ ನೀವು ಚಂದ್ರನನ್ನು ನೋಡಬಾರ್ದು. ಅದನ್ನು ನೋಡಿದ್ರೆ ನೀವು ಮಾಡದೇ ಇರೋ ತಪ್ಪಿಗೆ ನಿಮಗೆ ಕೆಟ್ಟ ಹೆಸರು ಬರುತ್ತೆ. ಸೊ ಹಾಗಾಗಿ ಗಣೇಶ ಹಬ್ಬದ ದಿನ ನೀವು ಚಂದ್ರನನ್ನು ನೋಡಲೇಬಾರ್ದು. ಇನ್ನು ಯಾವ ಸಮಯದಲ್ಲಿ ನೀವು ಚಂದ್ರನನ್ನು ನೋಡಬಾರ್ದು ಅಂತಂದರೆ ನಿಮಗೆ ಮಧ್ಯಾಹ್ನ ಒಂದು ಐವತ್ನಾಲ್ಕರಿಂದ ಎಂಟು ಮೂವತ್ತಾರರವರೆಗೆ ಚಂದ್ರನನ್ನು ನೋಡಬಾರ್ದು. ಇನ್ನು ಬುಧವಾರ ಬೆಳಗ್ಗೆ ಒಂಬತ್ತು ಹದಿಮೂರರಿಂದ ನೀವು ರಾತ್ರಿ ಒಂಬತ್ತು ಕಾಲರವರೆಗೆ ನೋಡಬಾರ್ದು. ಸಂಪೂರ್ಣ ಆದರೆ ಮಂಗಳವಾರ ಬುಧವಾರ ಸಂಪೂರ್ಣ ಎರಡು ದಿನವೂ ನೀವು ಚಂದ್ರನ ನೋಡದೇ ಇದ್ದರೆ ತುಂಬಾ ಒಳ್ಳೆಯದು. ಬಟ್ ಕ್ಯಾಲೆಂಡರ್ಗಳಲ್ಲಿ ಸೂಚಿಸುವ ಪ್ರಕಾರ ಕೆಲವೊಂದು ಸಮಯ ನಿರ್ದಿಷ್ಟ ಸಮಯದಲ್ಲಿ ನೋಡಬಾರ್ದು ಅಂತ ತಿಳಿಸಿರ್ತಾರೆ. ಆದರೆ ನನಗನಿಸುವ ಪ್ರಕಾರ ಮಂಗಳವಾರ ಬುಧವಾರ ಎರಡು ದಿನ ನೀವು ಚಂದ್ರನನ್ನು ನೋಡೋದನ್ನು ತಪ್ಪಿಸಿದ್ರೆ ತುಂಬಾ ಒಳ್ಳೆಯದು. ಇನ್ನು ಚಂದ್ರನನ್ನು ಯಾಕೆ ನೋಡಬಾರ್ದು ಅಂತ ನಾವು ನೋಡೋದಾದರೆ, ಗಣೇಶನಿಗೆ ಸಿಹಿ ತಿನಿಸು ತುಂಬ ಪ್ರಿಯವಾದದ್ದು. ಹಾಗಾಗಿ ಭಕ್ತಾದಿಗಳು ಏನೇನು ನೀಡಿರ್ತಾರೆ ಸಿಹಿ ತಿನಿಸುಗಳನ್ನು ಗಣೇಶ ತುಂಬ ಸಂತೃಪ್ತಿಯಿಂದ ಇಷ್ಟಪಟ್ಟು ತಿಂದು ರಾತ್ರಿ ಸಮಯದಲ್ಲಿ ಹೊರಡಬೇಕಾದ್ರೆ ಚಂದ್ರ ಮೇಲಿಂದ ನೋಡಿ ಗಣೇಶನನ್ನು ನೋಡಿ ನಕ್ಕಿದ್ದಕ್ಕಾಗಿ ಗಣೇಶನಿಗೆ ಕೋಪ ಬಂದು ಈ ರೀತಿ ಒಂದು ಗಣೇಶನ ಏನು ಚಂದ್ರನನ್ನು ನೋಡಬಾರ್ದು ಅಂತ ಒಂದು ಪದ್ಧತಿ ಇದೆ. ಅಂದರೆ ಗಣೇಶನಿಗೆ ತುಂಬ ಪ್ರಿಯವಾಗಿರುತ್ತೆ ಸಿಹಿ ತಿನಿಸುಗಳು. ಒಮ್ಮೆ ಭಕ್ತಾದಿ ಸಿಹಿ ತಿನಿಸುಗಳನ್ನು ಗಣೇಶನಿಗೆ ನೈವೇದ್ಯಕ್ಕೆ ಕೊಟ್ಟಾಗ ಗಣೇಶ ತುಂಬ ಪ್ರೀತಿಯಿಂದ ಇಷ್ಟಪಟ್ಟು ತಿಂದಾಗ ಗಣೇಶನಿಗೆ ಹೊಟ್ಟೆ ಹೇಗಿರುತ್ತೆ ಅಂತ ನಿಮಗೆ ಗೊತ್ತೇ ಇರುತ್ತೆ. ತುಂಬ ಮುಂದೆ ಬಂದು ಇನ್ನೇನು ಹೊಟ್ಟೆ ಇದಾಗುತ್ತೆ ಅನ್ನೋ ಸಮಯದಲ್ಲಿ ಹಾವನ್ನು ಆಭರಣವನ್ನಾಗಿ ಮಾಡಿ ಹೊಟ್ಟೆಗೆ ಸುತ್ತಕೊಂಡು ಯಾರೂ ನೋಡದೇ ಇರೋ ಟೈಮಲ್ಲಿ ಇನ್ನೇನು ರಾತ್ರಿ ಸಮಯದಲ್ಲಿ ಹೊರಡಬೇಕಾದ್ರೆ ಬಿದ್ದೋಗ್ಬಿಡ್ತಾರೆ. ಬಿದ್ದೋದಾಗ ಎಲ್ಲ ಸಿಹಿ ತಿನಿಸು ಏನಿರುತ್ತೆ ಫುಲ್ ಬಿದ್ದೋದಾಗ ಯಾರೂ ನೋಡಿಲ್ಲ ಅನ್ನೋ ಥರ ಎಲ್ಲ ಕಟ್ಟಿ ಎತ್ತಿಟ್ಕೊಳ್ಬೇಕಾದ್ರೆ ಇನ್ನೇನು ಚಂದ್ರ ಮೇಲ್ಗಡೆಯಿಂದ ನೋಡಿ ಇದನ್ನೆಲ್ಲ ನೋಡಿ, ಅಂದರೆ ಗಣೇಶನ ಆಕಾರ ವಿಕಾರ ಸೊಂಡಿಲು ಆ ಹೊಟ್ಟೆ ಅದೆಲ್ಲ ನೋಡಿ ಆ ವೇಷಭೂಷಣ ಎಲ್ಲ ನೋಡಿ ಅಪಹಾಸ್ಯ ಮಾಡಿ ನಗ್ತಾ ಇರಬೇಕಾದ್ರೆ ಗಣೇಶ ಅದನ್ನು ನೋಡಿ ನನ್ನನ್ನು ನೋಡಿ ಯಾರೋ ನಗ್ತಾ ಇದ್ದಾರೆ ಅಪಹಾಸ್ಯ ಮಾಡಿಕೊಂಡು, ಅಂದರೆ ಚಂದ್ರನಿಗೆ ಒಂದು ಅಹಂಕಾರ ಇರುತ್ತೆ, ನಾನು ತುಂಬ ಸುಂದರವಾಗಿದ್ದೀನಿ ಅಂತ. ಹಾಗಾಗಿ ಗಣೇಶ ಒಂದು ಶಾಪ ಕೊಡ್ತಾರೆ, ಅಂದರೆ ಚತುರ್ಥಿ ದಿನ ನೀನು ನನ್ನ ನೋಡಿ ನಕ್ಕಿದ್ದಕ್ಕಾಗಿ ಯಾರು ನಿನ್ನ ಚತುರ್ಥಿ ದಿನ ನೋಡಬಾರ್ದು ಅಂತ ಒಂದು ಶಾಪ ಆಗುತ್ತೆ. ಆಮೇಲೆ ನೀನು ಯಾರ ಕಣ್ಣಿಗೂ ಕಾಣಿಸ್ಬಾರ್ದು ಅಂತಲೂ ಒಂದು ಶಾಪ ಆಗುತ್ತೆ. ಹಾಗಾಗಿ ಚಂದ್ರ ಕೆಲವೊಂದು ದಿನ ನಮಗೆ ಕಾಣಿಸ್ಕೊಳ್ಳಲ್ಲ, ಅದನ್ನೇ ಅಮಾವಾಸ್ಯೆ ಹುಣ್ಣಿಮೆ ಅಂತ ನಾವು ಈ ಈ ಒಂದು ಪದ್ಧತಿ ಈಗ ಇರೋದು. ಅದಕ್ಕೂ ಮುಂಚೆ ಈ ರೀತಿ ಯಾವುದೇ ಇರಲಿಲ್ಲ. ಗಣೇಶನ ಶಾಪಕ್ಕೊಳಗಾಗಿ ನಮಗೆ ಅಮಾವಾಸ್ಯೆ ಹುಣ್ಣಿಮೆ ಎಲ್ಲ ಬರುತ್ತೆ. ಸೊ ಹಾಗಾಗಿ ಗಣೇಶ ಹಬ್ಬದ ದಿನ ನೀವು ಚಂದ್ರನನ್ನು ನೋಡೋದನ್ನು ತಪ್ಪಿಸಿ. ಇನ್ನು ಪೂಜೆ ವಿಧಾನ ಯಾವುದು ಅಂತ ಅಂದರೆ, ನೀವು ಗಣೇಶ ಹಬ್ಬದ ದಿನದಂದೇ ಗಣೇಶ ಮೂರ್ತಿಯನ್ನು ತರಬೇಕಾಗುತ್ತೆ. ಅದು ಯಾರು ಪೂಜೆ ಮಾಡ್ತೀರೋ ಅವ್ರು ಹೋಗಿ ತಗೊಬನ್ನಿ. ಒಂದು ತಟ್ಟೆ, ಒಂದು ಅಕ್ಕಿ ಮತ್ತು ಸ್ವಲ್ಪ ಅಕ್ಕಿ, ಹಾಗೆ ಕೆಂಪು ಅಥವಾ ಬಿಳಿ ವಸ್ತ್ರ, ಹಳದಿ ವಸ್ತ್ರನ ತಗೊಂಡು ಹೋಗಬೇಕು. ಒಂದು ತಟ್ಟೆಯಲ್ಲಿ ನೀವು ಅಕ್ಕಿನ ಹಾಕಿ ಯಾವುದೋ ಒಂದು ಚಿಕ್ಕ ಮೂರ್ತಿ ಗಣೇಶ ನೀವು ಮನೆಗೆ ತರ್ತೀರಾ ಅದನ್ನು ಆ ತಟ್ಟೆಯಲ್ಲಿ ಅಕ್ಕಿಯ ಮೇಲೆ ಇಟ್ಟು ವಸ್ತ್ರ, ಕೆಂಪು ವಸ್ತ್ರ, ಬಿಳಿ ವಸ್ತ್ರ ಅದೇನಿದೆ ಅದನ್ನು ಮುಚ್ಚಬೇಕು. ದೃಷ್ಟಿ ಗಣೇಶ ಯಾರ ಮೇಲೂ ಬೀಳಬಾರ್ದು, ಸೀದಾ ನಿಮ್ಮ ಮನೆಗೆ ಬಿದ್ದರೆ ಒಳ್ಳೆಯದಾಗುತ್ತೆ ಅನ್ನೋ ಒಂದು ಕಾರಣದಿಂದಾಗಿ ನೀವು ಹೀಗೆ ಮಾಡಬೇಕು. ಇನ್ನು ಆಚೆ ಯಾರ್ಯಾರು ಕೂರಿಸ್ತೀರಾ ಅವರು ತಾಂಬೂಲ ತಗೊಂಡೋಗಿ ಕೊಟ್ಟರೆ ಸಾಕು. ಒಂದು ವೀಳ್ಯದೆಲೆ, ಅಡಿಕೆ ಎಲೆ, ಬಾಳೆಹಣ್ಣು ಈ ರೀತಿ ಮಾಡಿ ತಾಂಬೂಲ ಕೊಟ್ಟರೆ ಸಾಕಾಗುತ್ತೆ. ಈ ರೀತಿ ಮಾಡಿ ಗಣೇಶನನ್ನು ನೀವು ಮಣ್ಣಿನ ಗಣೇಶನನ್ನು ತರೋದಾದರೆ ಈ ಒಂದು ಪದ್ಧತಿ. ಇನ್ನು ತುಂಬ ಜನರ ಮನೆಯಲ್ಲಿ ಫೋಟೋ ಇಟ್ಟು ಮಾಡ್ತಾರೆ. ಯಾರ ಮನೆಯಲ್ಲಿ ಏನು ಮಣ್ಣಿನ ಗಣೇಶನನ್ನು ಇಟ್ಟು ಮಾಡುವ ಒಂದು ಪದ್ಧತಿ ಇಲ್ಲ ಅಂಥವ್ರ ಮನೆಯಲ್ಲಿ ಫೋಟೋ ಪೂಜೆ ಮಾಡಿದ್ರೂ ಸಾಕಾಗುತ್ತೆ. ಅಥವಾ ಮಣ್ಣಿನ ನೀವು ಗಣೇಶ ತರ್ತೀರಾ ಅಂತಂದರೆ ಅದಕ್ಕೆ ಈ ರೀತಿ ನೀವು ಮಾಡಲೇಬೇಕಾಗುತ್ತೆ. ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಿ ಅದರಲ್ಲಿ ಗಣೇಶ ಇಟ್ಟು ಮೇಲ್ಗಡೆ ನೀವು ಬಟ್ಟೆನ ಮುಚ್ಚಿ ತರಬೇಕಾಗುತ್ತೆ. ಆ್ಯಂಡ್ ಮನೆ ಒಳಗಡೆ ಬರೋಕ್ಕೂ ಮುಂಚೆ ಕಾಲಿಗೆ ನೀರು ಹಾಕಿ ತೊಳ್ಕೊಂಡು ಆಮೇಲೆ ಬರಬೇಕಾಗತ್ತೆ. ಇನ್ನು ಕಳಶ ಸ್ಥಾಪನೆ ಮಾಡೋದು. ಕಳಶ ಸ್ಥಾಪನೆ ಅಂದರೆ ಒಂದು ನಿಮ್ಮದು ಏನಿರುತ್ತೆ ಕಳಶ, ಅದಕ್ಕೆ ನೀರು ಹಾಕಿ ವೀಳ್ಯದೆಲೆ ಇಟ್ಟು ನಿಂಬೆಹಣ್ಣು, ಕೆಲ್ ಕೆಲವೊಬ್ಬರು ನಿಂಬೆಹಣ್ಣು ಇಡ್ತಾರೆ, ಅಥವಾ ನೀವು ವೀಳ್ಯದೆಲೆ ಹಾಕಿ ಅದರಲ್ಲಿ ನೀವೇನಾದರೂ ದೇವರಿಗೆ ಪ್ರಿಯವಾದ ವಸ್ತುಗಳ ಗರಕೆ ಅದೆಲ್ಲ ಹಾಕಿ ನೀವು ಕಳಶನ ಸ್ಥಾಪನೆ ಮಾಡಬೇಕಾಗುತ್ತೆ. ನಂತರ ಒಂದು ಪೀಠದಲ್ಲಿ ನೀವು ಗಣೇಶ ದೇವ್ರನ್ನ ಕೂರಿಸಿ ಅದಕ್ಕೆ ಅಲಂಕಾರ ಎಲ್ಲ ಮಾಡಿ ಇಪ್ಪತ್ತೊಂದು ದೀಪಗಳನ್ನು ಹಚ್ಚಿ ಇಪ್ಪತ್ತೊಂದು ಎಲೆ, ಇಪ್ಪತ್ತೊಂದು ಅಡಿಕೆಗಳನ್ನು ಇಟ್ಟು ನೀವು ಗಣೇಶನಿಗೆ ಪ್ರಿಯವಾದ ವಸ್ತು ಮೋದಕಗಳನ್ನು ಇಪ್ಪತ್ತೊಂದು ಇಪ್ಪತ್ತೊಂದು ಸಂಖ್ಯೆಯಲ್ಲಿ ಇಟ್ಟರೆ ದೇವರಿಗೆ ತುಂಬ ಪ್ರಿಯವಾಗಿರುತ್ತೆ. ಹಾಗಾಗಿ ಈ ರೀತಿ ಮಾಡಿ. ಇನ್ನು ಪೂಜೆಗೆಲ್ಲ ಆದಮೇಲೆ ನೈವೇದ್ಯ ಎಲ್ಲ ಮಾಡಾದಮೇಲೆ ನೀವು ಕಂಕಣ, ಕೈಗೆ ಕಂಕಣ ದಾರದ ವ್ರತ ಏನಿರುತ್ತೆ ಅದನ್ನು ಅಷ್ಟೇ ನೀವು ಇಪ್ಪತ್ತೊಂದು ಎಳೆದು ಮಾಡಿಕೊಂಡು ಒಂದು ಸೆಂಟರಲ್ಲಿ ಹೂವು ಮಧ್ಯದಲ್ಲಿ ಕಟ್ಟಿ ಇಪ್ಪತ್ತೊಂದು ಗಂಟೆಗಳನ್ನು ಮಾಡಿ ಮಾಡ್ಕೋಬೋದು. ಇನ್ನು ಇದು ಬುಧವಾರದ ಪೂಜೆ ಆದರೆ ನೀವು ಮಂಗಳವಾರ ಅದಕ್ಕೂ ಮುಂಚೆ ಗೌರಿ ಪೂಜೆ ಮಾಡಬೇಕಾಗುತ್ತೆ. ಇನ್ನು ಗೌರಿ ಪೂಜೆ ಯಾವ ರೀತಿ ಅಂತಂದರೆ ಅದಕ್ಕೂ ಕಳಸ ಸ್ಥಾಪನೆ ಮಾಡಿ ಅದರಲ್ಲಿ ನೀರು ಹಾಕಿ ಅಥವಾ ಅಕ್ಕಿ ಹಾಕಿ ಏನಾದರೂ ಹಾಕಿ ವೀಳ್ಯದೆಲೆ ಎಲ್ಲ ಸುಲ್ ಸುತ್ತ ಇಟ್ಟು ಮಧ್ಯದಲ್ಲಿ ತೆಂಗಿನಕಾಯಿ ಇಟ್ಟು ಅದಕ್ಕೆ ನೀವು ಅರಿಶಿನ ಎಲ್ಲ ಹಚ್ಚಿ ಗೌರಿ ಮುಖವಾಡ ಏನಿರುತ್ತೆ ಅದನ್ನು ಕಟ್ಟಬೇಕಾಗುತ್ತೆ. ಅದನ್ನು ಕಟ್ಟಿ ಆ ಗೌರಿ ದೇವರಿಗೆ ಅಲಂಕಾರ ಎಲ್ಲ ಮಾಡಿಬಿಟ್ಟು ಇನ್ನು ಗೌರಿಗೆ ಪ್ರಿಯವಾದ ಸಂಖ್ಯೆ ಹದಿನಾರು, ಹದಿನಾರು ಸಂಖ್ಯೆಯ ಎಲೆಗಳನ್ನು ಇಟ್ಟು ಹದಿನಾರು ಅಡಿಕೆಗಳನ್ನು ಇಟ್ಟು ಇನ್ನು ವ್ರತದ ದಾರ ನೀವು ಮಾಡ್ತೀರಾ ಅಂದರೆ ಹದಿನಾರು ಎಳೆಯ ದಾರ ಅಂದರೆ ಒಂದು ದಾರ ತಗೊಂಡು ಹದಿನಾರು ಎಳೆ ಮಾಡಿ ಅದಕ್ಕೆ ಅರಿಶಿನ ಹಚ್ಚಿ ಹೂವು ಕಟ್ಟಿ ವ್ರತದ ದಾರ ಮಾಡಬೇಕಾಗುತ್ತೆ. ಹದಿನಾರು ದೀಪಗಳನ್ನು ನೀವು ಮಾಡ್ಕೋಬೇಕಾಗತ್ತೆ. ಇನ್ನು ಕೆಲವೊಬ್ಬರು ಮನೆಗಳಲ್ಲಿ ಒಂದು ದಿನ ಇಡ್ತಾರೆ, ಎರಡು ದಿನ ಇಡ್ತಾರೆ, ಮೂರು ದಿನ ಇಡ್ತಾರೆ. ಅವರವರ ಪದ್ಧತಿ ಪ್ರಕಾರ ಎಷ್ಟು ದಿನ ಮಣ್ಣಿನ ಗಣೇಶನ ಕೂರಿಸ್ಬೇಕಾಗುತ್ತೆ ಅಂತ ನಿಮಗೆ ಪದ್ಧತಿ ಪ್ರಕಾರ ನೀವು ಮಾಡ್ಕೋಬಹುದು. ಮೂರು ದಿನ ನೀವು ಕೂರಿಸ್ತೀರಾ ಅಂತಂದರೆ ಗುರುವಾರ, ಶುಕ್ರವಾರ, ಶನಿವಾರ ಬಿಟ್ಟು ಇನ್ನು ಭಾನುವಾರ ನೀವು ವಿಸರ್ಜನೆ ಮಾಡಬಹುದು. ಇನ್ನು ವಿಸರ್ಜನೆ ಮಾಡಬೇಕು ಅಂತಂದರೆ ನೀವು ಗಣೇಶ ದೇವರಿಗೆ ಕೆಂಪು ಆರತಿನ ಮಾಡಬೇಕಾಗತ್ತೆ. ಒಂದು ನೀರಿಗೆ ಸುಣ್ಣ, ಕುಂಕುಮ, ಅರಿಶಿನ ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾರೆ. ಅರಿಶಿನ ಸುಣ್ಣ ಹಾಕಿದ್ರು ನಿಮಗೆ ಕೆಂಪು ಆರತಿ, ಕೆಂಪು ನೀರು ಬರುತ್ತೆ. ಅದನ್ನು ಮಾಡಿಕೊಂಡು ಅದರಲ್ಲಿ ದೃಷ್ಟಿ ತೆಗ್ದು ನಂತರ ನೀವು ವಿಸರ್ಜನೆ ಮಾಡಬೇಕಾಗತ್ತೆ. ಈ ಒಂದು ಪದ್ಧತಿಗಳನ್ನು ನೀವು ಮಾಡಬೇಕು. ಇನ್ನು ಗಣೇಶ ದೇವರಿಗೆ ಮುಡುಪನ್ನು ಸಹ ಕಟ್ತಾರೆ. ಇಪ್ಪತ್ತೊಂದು ವಸ್ತುಗಳನ್ನು ಹಾಕಿ ಕಟ್ಟೋದು ಅಂದರೆ ನೀವು ಇಪ್ಪತ್ತೊಂದು ಸಂಖ್ಯೆ, ಇಪ್ಪತ್ತೊಂದು ನೀವು ಗೋಮತಿ ಚಕ್ರ, ಇಪ್ಪತ್ತೊಂದು ಈ ರೀತಿ ಸ್ವಲ್ಪ ಗರಿಕೆ ಎಲ್ಲ ಇಟ್ಟು ಗಣೇಶನಿಗೆ ಪ್ರಿಯವಾದದನ್ನೆಲ್ಲ ಇಟ್ಟು ಮುಡುಪನ್ನು ಕಟ್ಟರು ನಿಮಗೆ ಒಳ್ಳೆಯದಾಗುತ್ತೆ. ಅದೆಲ್ಲ ನೀವು ವಸ್ತುಗಳು ಏನೇನು ಹಾಕಬೇಕು ಅಂತಂದರೆ ಕೆಲವೊಬ್ಬರು ಕವಡೆಗಳು ಹಾಕ್ತಾರೆ, ಕೆಲವೊಬ್ಬರು ನಾಣ್ಯಗಳು ಹಾಕ್ತಾರೆ. ಇಪ್ಪತ್ತೊಂದು ರೂಪಾಯಿ ಅಂದರೆ ಒಂದೊಂದು ರೂಪಾಯಿದು ಇಪ್ಪತ್ತೊಂದು ಸಂಖ್ಯೆಯಲ್ಲಿ ನಾಣ್ಯಗಳ ಇಟ್ಟು ಇಪ್ಪತ್ತೊಂದು ಗೋಮತಿ ಚಕ್ರಗಳನ್ನು ಹಾಕಿ ಇಪ್ಪತ್ತೊಂದು ಕವಡೆಗಳನ್ನು ಹಾಕಿ ಸ್ವಲ್ಪ ಗರಿಕೆ ಇಟ್ಟು ಒಂದು ಅಂದರೆ ಇದು ಬಿಳಿ ವಸ್ತ್ರದಲ್ಲಿ ಅಥವಾ ಕೆಂಪು ವಸ್ತ್ರದಲ್ಲಿ ಮಾಡಿ ಅದರಲ್ಲಿ ಒಂದು ನಿಂಬೆಹಣ್ಣು ಹಾಕಿ ನೆಕ್ಸ್ಟ್ ನೀವು ಅದನ್ನು ಒಂದು ಗಂಟು ರೂಪದಲ್ಲಿ ಮಾಡಿ ದೇವ್ರ ಮುಂದೆ ಇಟ್ಟು ಅದನ್ನು ಪೂಜೆ ಮಾಡಿ ನೀವು ಅಂದ್ಕೊಂಡಿದ್ದನ್ನು ಬೇಡಿಕೊಂಡು ಯಾವುದೇ ವಿಘ್ನಗಳಿಲ್ಲದೆ ಅದರಲ್ಲಿ ಫಲ ಕೊಡು ಅಂತ ಬೇಡ್ಕೊಳ್ತಾ ನೀವು ಒಂದು ಈ ರೀತಿ ಮಾಡಬೇಕಾಗತ್ತೆ. ಇದನ್ನು ಮುಡುಪು ಅಂತ ಹೇಳ್ತೀವಿ. ಇದನ್ನು ಹಬ್ಬದ ದಿನ ಮಾಡಿದ್ರೆ ತುಂಬ ಶ್ರೇಷ್ಠ. ಹಾಗಾಗಿ ನೀವು ಹಬ್ಬದ ದಿನ ಮಾಡಿ ನಾನು ಹೇಳ್ದಾಗೆ ಒಂದು ಬಿಳಿ ವಸ್ತ್ರ ಅಥವಾ ಕೆಂಪು ವಸ್ತ್ರ ತಗೊಳ್ಳಿ, ಅದರಲ್ಲಿ ಕವಡೆಗಳು, ಗೋಮತಿ ಚಕ್ರಗಳು ಇಪ್ಪತ್ತೊಂದು ಸಂಖ್ಯೆಯಲ್ಲಿ ಹಾಕಿ ಒಂದು ನಿಂಬೆಹಣ್ಣಿಟ್ಟು ಸ್ವಲ್ಪ ಗರಿಕೆ ಇಟ್ಟು ಕಟ್ಟಿ ನೀವು ಭಕ್ತಿಯಿಂದ ಬೇಡಿ ದೇವರ ಮುಂದೆ ಇಟ್ಟು ನೀವು ಮಾಡಬೇಕಾಗತ್ತೆ. ಆಮೇಲೆ ದೀಪಾರಾಧನೆಗೆ ಇಪ್ಪತ್ತೊಂದು ದೀಪ ಹಚ್ಚಿ ನಿಂಬೆಹಣ್ಣು ಅಥವಾ ಬೆಲ್ಲದ ದೀಪಗಳನ್ನು ನೀವು ಹಚ್ಬೋದು. ಈ ರೀತಿ ಮಾಡಿ ನೀವು ಒಂದು ಗಣೇಶ ಹಬ್ಬದ ವ್ರತವನ್ನು ಮಾಡಿ ನಿಮಗೆ ಗೊತ್ತಾಗುತ್ತೆ ಮಾಡ್ತಾ ಮಾಡ್ತಾ ಯಾವ ರೀತಿ ನಿಮಗೆ ವಿಘ್ನಗಳೆಲ್ಲ ಕಳೀತಾ ಬರುತ್ತೆ, ನೀವು ಅಂದ್ಕೊಂಡಿದ್ದಾಗುತ್ತೆ. ಸೊ ಈ ಒಂದು ವಿಡಿಯೋದಿಂದ ನಿಮಗೆ ಬಹಳ ಯೂಸ್ಫುಲ್ ಆಗಿರುತ್ತೆ ಅಂತ ಭಾವಿಸ್ತೀನಿ. ಯಾರೆಲ್ಲ ನಮ್ಮ ಚಾನಲ್ ನೋಡಿಲ್ಲ, ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆದರೆ ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ಏನೇ ನಿಮಗೆ ಡೌಟ್ಸ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ನಾನು ಆದಷ್ಟು ಹೇಳ್ತೀನಿ. ಆ್ಯಂಡ್ ತುಂಬ ಧನ್ಯವಾದಗಳು. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ.